ಹ್ಮ್ ಭಾನುವಾರ, ಸೋಮವಾರ, ಮಂಗಳವಾರ.
ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ.
ಹ್ಮ್ ಸರಿನಾ? ಇರ್ಲಿ ಇರ್ಲಿ, ಫಸ್ಟ್ ಲೆಕ್ಕ ಕೇಳಿ. ನಿನ್ನೆ ಕಾಗದ ತಕ್ಕಲಿಕ್ಕೆ ಬಂದಿದ್ದೆ, ಲೆಕ್ಕ ಕೇಳಿ. ಕಾಗದ ತಗೊಂಡು ಏನ್ ಬರ್ತೀರಿ? ನಿಮ್ಗೆ ಅರ್ಥ ಆದ್ರೆ ಸಾಕು. ಮುನ್ನೂರ ಅರವತ್ತೈದು ದಿನ ಅರವತ್ತಾರು ಹೆಂಗ್ ಬರ್ತಂದ್ರೆ ಗೊತ್ತಿಲ್ಲ, ಅದನ್ನ ತಿಳ್ಕೊ. ಇದನ್ನ ತಗೊಂಡು ಏನ್ ಮಾಡ್ತೀನಿ? ಇದಕ್ಕೆ ಮಾರ್ಕ್ಸ್ ಕೊಡಲ್ಲ, ಅದಕ್ಕೆ ಮಾರ್ಕ್ಸ್ ಕೊಡ್ತಾರೆ, ಆಯ್ತಾ? ಎಷ್ಟು ದಿನ ಆಯ್ತು ಇಲ್ಲಿ? ಏಳು ದಿನ. ಹಂಗಾರೆ ನಾನು ಇಲ್ಲಿ ಕೆಳಗಡೆ ಎಷ್ಟು ಲೈನ್ ಹಾಕ್ಬೇಕು ಈಗ? ಐದು ಏನಕ್ಕೆ? ಹಾ, ಹನ್ನೆರಡ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಆಯ್ತು. ಏಳು ದಿನ. ಏನಿದು? ವಾರದಲ್ಲಿ ಏಳು ದಿನ. ಅದನ್ನ ನಾನು ಇಲ್ಲಿ ಹಾಕಿದ್ದೀನಿ. ನಾನು ಹಿಂಗ್ ಲೈನ್ ಎಷ್ಟು ಹಾಕ್ಬೇಕು ಕ್ಯಾಲೆಂಡರ್ ಮಾಡ್ಬೇಕಂದ್ರೆ? ಐದು ಏನಕ್ಕೆ?
ಒಂದೊಂದು ಐದು ಒಂದೊಂದು ಸರಿ ಹೇಳ್ಕೊಟ್ಟಿದ್ರಿ ಸರ್ ನೀವು ಐದೇ.
ಗೊತ್ತಾಯ್ತಾ? ನಾನು ಹೋದ್ ಸರಿ ಹೇಳ್ಕೊಟ್ಟಿದ್ದಾಗ ಹೇಳ್ತಾರೆ. ನಿಮ್ಗೆ ಯಾಕೆ ಗೊತ್ತಿಲ್ಲ, ಇನ್ನೂ ಕನ್ಫ್ಯೂಸನ್ ಇದ್ದೀರಾ. ವಾರದಲ್ಲಿ ಎಷ್ಟು ದಿನ, ಎಷ್ಟು ಲೈನ್ ಹಾಕ್ಬೇಕು, ಏನಕ್ಕೆ ಐದು ಹಾಕ್ಬೇಕು?
ಏಳು. ಐದು.
ಟೋಟಲ್ಲು ಮೂವತ್ತೈದು ಮನೆಗಳು ಬರ್ತಾವೆ ಇಲ್ಲಿ.
ಮೂವತ್ತೈದು ದಿನ. ಮೂವತ್ತೊಂದು ದಿವಸ ಮೂವತ್ತು
ಮೂವತ್ತೈದು ಮನೆ ಬರ್ತಾವೆ. ನಮಗೆ ಬೇಕಾಗಿರೋದು ಎಷ್ಟು? ಮೂವತ್ತೊಂದು, ಮೂವತ್ಮೂರ, ಮೂವತ್ತೊಂದು ತಾನೆ. ನಮ್ಮ ಕ್ಯಾಲೆಂಡರ್ ಜಾಸ್ತಿ ಅಂದ್ರೆ ಇರೋದು ಮೂವತ್ತೊಂದು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಅಧಿಕ ವರ್ಷ ಇಲ್ಲ ಮೂವತ್ತು, ಮೂವತ್ತೊಂದು. ಹಂಗಾಗಿ ನಮಗೆ ಐದು ಲೈನ್ ಬೇಕು. ಇದನ್ನು ಹೇಳೋಕ್ಕೂ ಅಳ್ತೀರ. ಐದಾಯ್ತು. ಒಂದನೇ ತಾರೀಕು ಎಲ್ಲಿ ಸ್ಟಾರ್ಟ್ ಮಾಡೋಣ? ಸೋಮವಾರ. ಯಾಕೆ ಮಂಗಳವಾರ ಮಾಡೋದು ಬೇಡ, ಮಂಗಳವಾರ ಮಾಡೋಣ, ಆಯ್ತಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಇಲ್ಲಿದ್ದಾನ?
ಇಲ್ಲ ಸರ್.
ಎಲ್ಲಿದ್ದ?
ಭಾನುವಾರ.
ಹಾ, ಭಾನುವಾರದಿಂದ.
ಒಂಬತ್ತು, ಹತ್ತು, ಹನ್ನೊಂದು,
ಇಲ್ಲಿ ಎಷ್ಟು ಬರ್ತದೆ? ಏನ್ ನಂಗೆ ಚಿಕ್ಕ ಮಗಳು ಎಲ್ ಕೆ ಜಿ ಹೇಳೋದಾದ್ರೂ ಇಪ್ಪತ್ತೇಳು ಹೆಂಗ್ ಬರುತ್ತೆ?
ಇಪ್ಪತ್ತೇಳು.
ಅಲ್ಲಿ ಏಳು ವಾರ, ಒಂದ್ ವಾರದಲ್ಲಿ ಏಳು ದಿನ ತಾನೆ ಸರ್.
ಹಾ ಹಾ, ಹೋದ ವಾರ ಇದೆಯಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಹ್ಮ್ ಇಲ್ಲಿ ಡೈರೆಕ್ಟ್ ಆಗಿ ಏಳು ಬರೀಬೋದು, ಇಪ್ಪತ್ತೇಳು. ಅದ್ ಯಾಕೆ ಅಂತ ಹೇಳ್ತೀನಿ ನಾನು ಆಮೇಲೆ. ಡೌಟ್ ಅವಳಿಗೆ ಗೊತ್ತಿಲ್ಲ, ನಿನಗಿರೋ ಬುದ್ಧಿನೇ ಅವಳಿಗೆ ಇರೋದು, ಅವಳಿಗೆ ಜಾಸ್ತಿ ಬುದ್ಧಿ ಬಂದಿಲ್ಲ. ಕೇಳು.
ಎಲ್ಲ ಆಯ್ತಾ ಊಟ ಮಾಡಕ್ಕೆ? ಹ್ಮ್, ಹೋಗಿ ಸುಸ್ತಾಗ್ಬಿಟ್ಟಿದ್ರಲ್ಲ.
ಮಾಡಿ ಸರ್.
ಅಲ್ಲ, ಬೆಳಗ್ಗೆಯಿಂದ ಸುಸ್ತಾಗ್ಬಿಟ್ಟಿದ್ರಲ್ಲ, ಊಟ ಮಾಡ್ರಿ ಅಂತ ಕರೀತಾರೆ, ಹೋಗಿ.
ಮಾಡಿ ಸರ್. ಮಾಡಿ ಸರ್.
ಹ್ಮ್, ಯಾರು ಎದ್ದೋಗ್ಬಾರ್ದು ನೋಡ, ಆಲ್ರೆಡಿ ಬ್ಯಾಗ್ ರೆಡಿ ಮಾಡ್ತಾರೆ. ನೀನು ಹೋಗು, ಹೋಗ್ ಹೋಗ್ ಹೋಗು, ಆಯ್ತು ನೀನು ಎದ್ದೋಗಿ, ಜಲ್ದಿ ಹೋಗು. ಎದ್ದೋಗೋರು ಎದ್ದೋಗ್ಬೋದು, ನನಗೇನು ಅಬ್ಜ ಅಬ್ಜೆಕ್ಷನ್ ಇಲ್ಲ. ಯಾರು ಕಲಿಬೇಕನ್ನೋದ್ರಿಂದ ಕುತ್ಕೋಬೇಕು. ಇಲ್ಲ ಎದ್ದೋಗ್ರೆ ಎದ್ದೋಗ್ರಿ. ಏಳೈದಲೇ ಮೂವತ್ತೈದು, ಯಾಕಂದ್ರೆ ನಮಗೆ ಬೇಕಾಗಿರೋದು ಮೂವತ್ತೊಂದು ಮನೆ, ಆಯ್ತಾ? ಇದು ಗೊತ್ತಾಯ್ತು. ಈಗ ನಾವು ತಿಳ್ಕೊಬೇಕಾಗಿರೋದು ಒಂದೇ ವಿಷಯ. ಇಲ್ಲಿ ಏಳು, ಇಲ್ಲಿ ಹದಿನಾಲ್ಕು, ಇಲ್ಲಿ ಒಂಬತ್ತು, ಒಂಬತ್ತು ಏಳು ಎಷ್ಟು? ಒಂಬತ್ತು ಏಳು ಹದಿನೆಂಟ.
ಹದಿನಾರು,
ಇದಕ್ಕೆ ಒಂದ್ ಸೇರ್ಸಿದ ಎಷ್ಟಾಗತ್ತೆ?
ಹತ್ತು, ಆರು, ಹದಿನಾರು,
ಎಷ್ಟು ಉಳೀತು? ಸಿಂಪಲ್ ಗಣಿತ ಬರಲ್ಲ ನಿಮಗೆ, ಹೌದಾ? ಹದಿನೆಂಟು ಆದ್ಮೇಲೆ ಎಷ್ಟು ನೆಕ್ಸ್ಟ್ ವಾರ ಎಷ್ಟು? ಇಪ್ಪತ್ತ? ಹೆಂಗೆ?
ಇಪ್ಪತ್ತೈದು ಸರ್. ಅದಕ್ಕೆ ಎರಡು ಕೂಡ್ಬೇಕು. ಏಳು,
ಏಳು, ಇದಕ್ಕೆ ಸೇರಿಸಿ ಎಷ್ಟು ಉಳೀತು?
ಐದು,
ಐದು, ಎರಡು, ಏನಾ? ಇಪ್ಪತ್ತೈದು. ಹತ್ತೊಂಬತ್ತು ಎಷ್ಟು?
ಇಪ್ಪತ್ತಾರು,
ಸೋಮವಾರ ಹತ್ತೊಂಬತ್ತರ, ನೆಕ್ಸ್ಟ್ ಸೋಮವಾರ ಎಷ್ಟು? ಪ್ಲಸ್ ಒಂದು, ಇಪ್ಪತ್ತಕ್ಕೊಂದು ಆರು, ಇಪ್ಪತ್ತಾರು ಅಷ್ಟೇ. ಯಾರಾದ್ರೂ ಇವತ್ತು ಕ್ಯಾಲೆಂಡರ್ ಅಲ್ಲಿ ಇವತ್ತು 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 ಡೇಟ್ ಎಷ್ಟು? ಇವತ್ತು ಇಪ್ಪತ್ತೆಂಟು. ಮುಂದಿನ ಡೇಟ್ ಎಷ್ಟು? ಮುಂದಿನ ವಾರ ಡೇಟ್ ಅಂದ್ರೆ ಇಪ್ಪತ್ತೊಂಬತ್ತು ಅಂತ. ಇವತ್ತು ಶನಿವಾರ ಇಪ್ಪತ್ತೆಂಟು, ಶನಿವಾರ ಇವತ್ತು ಇಪ್ಪತ್ತೆಂಟು, ಮುಂದಿನ ಶನಿವಾರ ಹಾ
ಐದು,
ಮೂವತ್ತೈದು. ಐದು ಬರುತ್ತಾ?
ಐದು.
ಅಲ್ಲ, ಐದನೇ ತಾರೀಕು ಬರ್ಲಿ. ಐದನೇ ಐದನೇ ತಾರೀಕಾ?
ನಾಲ್ಕು.
ಹೆಂಗ್ ನಾಲ್ಕು?
ಐದು ಸರ್, ಮೂವತ್ತೊಂದು ಬರುತ್ತಲ್ಲ ಸರ್ ತಿಂಗಳಲ್ಲಿ ಒಂದ್ ನಾಲ್ಕು ದಿನ ಕಳೆದ್ರೆ ಬರೋ ಶನಿವಾರ.
ಇವತ್ತು ಶನಿವಾರ ಇಪ್ಪತ್ತೆಂಟು, ಮುಂದಿನ ಶನಿವಾರ ಎಷ್ಟು?
ಮುಂದಿನ ಶನಿವಾರ ಮುಂದಿನ ಶನಿವಾರ ಇಪ್ಪತ್ನಾಲ್ಕು ನಾಲ್ಕು ಸರ್.
ಯಾಕೆ
ಸರ್ ಅಲ್ಲಿ ಏಳು ಕೂಡಿದ್ವಿ ಸರ್, ಮೂವತ್ತೈದು ಬಂತು.
ಇಪ್ಪತ್ತೆಂಟಕ್ಕೆ ಏಳು ಸೇರ್ಸಿದೀವಲ್ಲ?
ಮೂವತ್ತೈದರಲ್ಲಿ ಮೂವತ್ತೊಂದು, ನಾಲ್ಕು ತೆಗಿಬೇಕು ನಾಲ್ಕು ದಿನ ತೆಗೆದ್ರೆ
ನೋಡ, ನಾವು ತೆಲುಗಾದ್ರೂ ಸ್ವಲ್ಪ ನೋಡು. ಇಲ್ಲಿ ಮೂವತ್ತು, ನಮ್ಮ ತಿಂಗಳಿರೋದು ಎಷ್ಟು?
ಮೂವತ್ತೊಂದು.
ನಾವಿಲ್ಲಿ ಮೂವತ್ತು ಮಾಡಿದೇವೆ, ಇಪ್ಪತ್ತೆಂಟು ಎರಡು ಮೂವತ್ತು ಮೂವತ್ತೈದು ಮಾಡಿದ್ದೀವಿ. ಅದಕ್ಕೆ ಐದು ಬರ್ತಾ ಇದೆ. ಇದೊಂದಿನ ಯಾರು ಕೊಡ್ತಾರೆ? ಈ ತಿಂಗಳು ಮೂವತ್ತೊಂದು ಅಲ್ಲ, ಮೂವತ್ತೊಂದು ಇರೋದು, ಮೂವತ್ತಲ್ಲ, ಮೂರು ಬರುತ್ತಾ? ಯಾವ್ದು ಹೊಸ ಕ್ಯಾಲೆಂಡರ್ ಕಂಡಿಡ್ದಲ್ಲ, ಐದು ಬರುತ್ತೆ.
ಸ್ವಲ್ಪ ಉಲ್ಲೇಖ.
ಹೌದಾ, ಸುಸ್ತಾಗ್ಬಿಟ್ಟಿದ್ದಾರೆ, ಕಳಿಸ್ತೀನಿ.
ಹಾ, ಅದಕ್ಕೆ ತೊಳೆಯಕ್ಕೆ ಬಂದ್ರೆ ಗೊತ್ತಲ್ಲ.
ಆಯ್ತು, ಕ್ಯಾಲೆಂಡರ್ ಸ್ವಲ್ಪ ಕನ್ಫ್ಯೂಷನ್ ಇದೆ, ಹೇಗೆ ಕೊಡ್ತೀನಿ, ಕ್ಲೋಸ್ ಮಾಡಿ.
ಹಾ, ಉಲ್ಲೇಖ.
ಓದ್ತಿರೋ ಎಲ್ಲ ಒಟ್ಟು ಊಟ ಮಾತ್ರ ಕರೆಕ್ಟಾಗಿ ಹಾಕ್ಬಿಡ್ತಾರೆ. ಮನೆಗೂ ಕರೆಕ್ಟಾಗಿ ಊಟ ಹಾಕ್ಬಿಡ್ತಾರೆ. ಮನೆಗೆ ಓದ್ತಿರಲ್ಲ ಗೊತ್ತಿಲ್ಲ, ಇಲ್ಲಿ ಓದ್ತಿರಲ್ಲ ಗೊತ್ತಿಲ್ಲ, ಇಲ್ಲಿ ಊಟ ಹಾಕ್ಬಿಡ್ತಾರೆ. ಮುಗೀತು, ದೇಶ ಉದ್ಧಾರ ಆದಂಗೆ. ಕಲಿಯೋದು ಮಾತ್ರ ಬೇಡ. ನಾವು ಕೌಂಟ್ ಮಾಡ್ಬೇಕಾದ್ರೆ ಇಪ್ಪತ್ತೆಂಟು ಪ್ಲಸ್ ಮೂರು, ಆಮೇಲೆ ನಾವು ಲೆಕ್ಕ ಹಾಕ್ಬೇಕು. ಇಲ್ಲಿ ಎಷ್ಟು ಉಳಿತು? ನಾಲ್ಕು ದಿನ ಉಳಿತು. ಯಾಕೆ ನಾಲ್ಕು ದಿನ ಉಳಿತು? ಇಲ್ಲಿ ಮೂರು ದಿನ ಹೋಯ್ತಲ್ಲ. ಅರ್ಥ ಆಗ್ತದೆ ಹೇಳೋದು? ಇಪ್ಪತ್ತೆಂಟಕ್ಕೆ ಮೂರು ಸೇರಿಸಿದ್ರೆ ಮೂವತ್ತೊಂದಾಯ್ತು. ಯಾಕಂದ್ರೆ ಡಿಸೆಂಬರು ಮೂವತ್ತೊಂದು ದಿನ, ಕರೆಕ್ಟಾ? ಮೂವತ್ತೊಂದು ಆದ್ಮೇಲೆ ನಾವು ಕಂಟಿನ್ಯೂ ಮಾಡ್ಬೇಕು.
ಸರ್ ಹುಡುಗರು ಬಿಟ್ಟೇನಂದ್ರೆ ಸರ್.
ಏ ಬರ್ತಾರೆ ಹೋಗು, ಎಷ್ಟು ಜನ ಹೇಳ್ತೀರಿ? ಕ್ಲೋಸ್ ಮಾಡ, ಗೊತ್ತೈತಿ ನಿಮ್ ಸಾರ್ ಬಂದ ಹೇಳೋದು, ಹೋಗು.
ಸರ್ ಆರೇ ಸರ್ ಹೇಳಿದ್ರು ಸರ್.
ಸ್ಪೆಷಲ್ ಬರ್ತಾನೆ, ಇಂಟ್ರೆಸ್ಟ್ ಕಲಿಬೇಕಾದ್ರೆ. ಗೊತ್ತಾಯ್ತಾ? ಇಪ್ಪತ್ತೆಂಟಕ್ಕೆ ಮೂರ್ ದಿನ ಸೇರಿಸಿದ್ರೆ ಮೂವತ್ತೊಂದು.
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 ಮತ್ತೆ ನಾವು ಮಾರ್ಚಲ್ಲಿ ಹಂಗಾಗಲ್ಲ, ಮಾರ್ಚ್ ಎಷ್ಟು?
ಮೂವತ್ತು.
ಮೂವತ್ತು, ಕರೆಕ್ಟಾ? ಆಗ ಇಲ್ಲಿ ನಾವು ಎರಡು ಸೇರಿಸ್ಬೇಕಾಗುತ್ತೆ, ಹಂಗಾಗಿ ಇಲ್ಲಿ ಐದು ಬರುತ್ತೆ. ನೆಕ್ಸ್ಟ್ ಶನಿವಾರ ಇಲ್ಲಿ ನಾವು ಡಿಸೆಂಬರ್ ಇಲ್ಲದ್ರಿಂದ ಇಲ್ಲಿ ನಾಲ್ಕು ಬರುತ್ತೆ. ನಿಮ್ಕಿನ ಅವ್ರಿಗೆ ಅರ್ಜೆಂಟ್ ಆಗ್ಬಿಟ್ಟಿದೆ ತಿನ್ನೋದು. ಇನ್ನ ಎಷ್ಟಿದೆ ವಿಷಯ ಹೇಳೋದು, ಏನ್ ಓದ್ತೀರೋ ಅದೇ ಪಾಸ್ ಆಗ್ತದೆ.